Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ. ನನ್ನ ಡೇ ಯಾವ ರೀತಿ ಇರುತ್ತೆ, ಮನೆಯಲ್ಲೆಲ್ಲ ಹೆಂಗೆ ಏನು ಮಾಡ್ತೀನಿ ಅಂತಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಟಿಫನಿಗೆ ದೋಸೆ ಮತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೋತಾ ಇದ್ದಾರೆ. ಸೊ ಟೊಮೆಟೊ ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತಲೂ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿ ಟೊಮೆಟೊ ಚಟ್ನಿಗೆ ಟೊಮೆಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿರೋದು.
ಮೆಣಸಿಲ್ಲ ಐತೆ ನೋಡು, ಮೆಣಸು ಜಲ್ದಿ.
ಇವಾಗಿಲ್ಲಿ ಹುರಿಯೋಕ್ಕೆ ಮೆಣಸು ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು.
ಎಣ್ಣೆಲಿ ಹಾಕೊಂಡು ಎಲ್ಲ ಹುರ್ಕೋಬೇಕು, ಬ್ರೌನ್ ಬರೋವರೆಗೂ, ಬ್ರೌನ್ ಆಗೋದು.
ಅದೇ ಎಣ್ಣೆಲಿ ಹಾಕ್ಕೊಂಡು ಹುರ್ಕೋಬೇಕು. ಇಲ್ಲಿ ಇವಾಗ ನೆಕ್ಸ್ಟು ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಲಿ ಹುರ್ಕೊತಾ ಇರೋದು. ಇದು ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಸ್ವಲ್ಪ ಕರಿಬೇವು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಜಾರ್ಗೆ ಮೆಣಸು, ಜೀರಿಗೆ, ಕಾಯಿ ಮತ್ತು ಇದು ರುಬ್ಬಿರೋದನ್ನ ಹಾಕ್ಕೋಬೇಕು. ಸಾರಿ, ಫ್ರೈ ಮಾಡಿರೋದನ್ನ ಹಾಕ್ಕೋಬೇಕು. ಇದನ್ನ ಇವಾಗ ಪೇಸ್ಟ್ ಇದನ್ನ ಇವಾಗ ರುಬ್ಕೊಂಡ್ರೆ ಚಟ್ನಿ ರೆಡಿ. ಇದಕ್ಕೊಂಚೂರು ಉಪ್ಪು ಹಾಕ್ಬೇಕಲ್ಲ, ಉಪ್ಪು ಹಾಕ್ಬಿಟ್ಟು ರುಬ್ಕೊಳೋದು ಇದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಳೋದು. ಇಲ್ಲಿ ಇವಾಗ ಟೊಮೆಟೊ ಕಾಯಿ ಚಟ್ನಿ ರೆಡಿಯಾಗಿದೆ ನೋಡಿ. ಈ ಥರ ಇರುತ್ತೆ, ಟೇಸ್ಟು ಒಂಥರ ಚೆನ್ನಾಗಿರುತ್ತೆ. ಮಾಮೂಲಿ ಟೊಮೆಟೊ ಮಾಡೋದಕ್ಕೂ ಕಾಯಿ ಟೊಮೆಟೊ ಮಾಡೋದಕ್ಕೂ.
ಇವಾಗ ದೋಸೆ, ಟೊಮೆಟೊ ಕಾಯಿ ಚಟ್ನಿ ಮತ್ತು ಸೌತೆಕಾಯಿ ಟಿಫನ್ ಆಲ್ರೆಡಿ ರೆಡಿಯಾಗಿದೆ. ಟೈಮು ನೋಡಿ 9 ಗಂಟೆ. ಇವತ್ತು ಬೇಗನೆ ರೆಡಿ ಆಯಿತು. ಸೊ ಟಿಫನ್ ಮಾಡಿಕೊಂಡು ನೆಕ್ಸ್ಟು ನನ್ನ ರುಟೀನ್ ತೋರಿಸ್ತೀನಿ. ಏನಮ್ಮ ನೀನು ಇಟ್ಕೊಂಡಿರೋದು ಸುಜು? ಸೌತೆಕಾಯಿ, ಸೌತೆಕಾಯಿ. ಸುಜು ನಂಗೆ ಕೊಡಮ್ಮ, ನಂಗೆ ಕೊಡು ಸುಜು. ಮತ್ತಿನ್ನು ನೀನೆ ಅದನ್ನೇನು ಅಷ್ಟು ಮಾತ್ರ ತಿಂದ್ಬಿಟ್ಟಿಟ್ಟಿದ್ಯಾ? ಆಯ್ತು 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 ಆಯ್ತು. ಇವಾಗ ಒಂಚೂರು ಹಂಗೆ ಕಸ ಗುಡಿಸ್ಕೊಂಬಿಡೋಣ ಅಂತ. ಕಸ ಗುಡಿಸಿ ಮನೆ ಒರೆಸ್ಕೊಂಡ್ರೆ ಬೇಗ ಕೆಲಸಗಳಾಗ್ತವೆ, ಅದಕ್ಕೋಸ್ಕರ. ಸೊ ಕ್ವಿಕ್ಕಾಗಿ ಇದೊಂದು ಕೆಲಸ ಮುಗಿಸ್ಕೊಂಬಿಡೋದು. ಇವಾಗ ಹಂಗೆ ಮನೆ ಒರೆಸ್ಕೊಂಡು ಆಗಿದೆ. ನಮ್ಮ ಅತ್ತೆನೇ ಎಲ್ಲ ಒರೆಸಿದ್ರು, ನಾನು ಗುಡಿಸ್ಕೊಂಡೆ, ಅವ್ರು ಒರೆಸ್ಕೊಂಡ್ರು. ಸೊ ಈಚೆಗಡೆ ಹಂಗೆ ಕ್ಲೀನ್ ಮಾಡ್ಕೊತಾ ಇರೋದು. ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ, ಪೂಜೆ ಮಾಡ್ಕೊಬೇಕು. ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಬನ್ನಿ ಫಸ್ಟ್ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನನ್ನ ರುಟೀನ್ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ ಸಿಂಪಲಾಗಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇವಾಗ ಸ್ವಲ್ಪ ಸಾಂಬ್ರಾಣಿ ಎಲ್ಲ ಮನೆಗೆ ಹಾಕೋಣ ಅಂತಂದ್ಬಿಟ್ಟು ಬೆಳ್ಕೊತಾ ಇದ್ದೀನಿ.
ಇವತ್ತು ಇನ್ನೊಂದು ಪಾರ್ಸಲ್ ಬಂದಿದೆ ಮೀಶೋಯಿಂದ. ಏನಂದರೆ ಅದು ಫ್ರಿಡ್ಜ್ organizer ಅಂತ ಹೇಳಿದ್ನಲ್ಲ, ಸೊ ಅದು ಇವಾಗ ಓಪನ್ ಮಾಡ್ತೀನಿ. ಫೈನಲಿ ಬಂದಿದೆ. ಸೊ ಹೆಂಗೆ ಬಂದಿದೆ, ಏನು ಕ್ವಾಲಿಟಿ ಅಂತ ನೋಡಬೇಕು, ನೋಡೋಣ. ಸೊ ಓಪನ್ ಮಾಡಿದ್ದೀನಿ. ಟೋಟಲ್ 12 ಪೀಸಸ್ ತರಿಸಿದ್ದು. ಹೆಂಗೆ ಬಂದಿದೆ ಏನು ಅಂತ ಗೊತ್ತಿಲ್ಲ. ಓಪನ್ ಮಾಡ್ಕೊತೀನಿ, ತೋರಿಸ್ತೀನಿ ನಿಮಗೆ. ಓಕೆ, ನಾನು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ ಅಂದ್ಕೊಂಡೆ, ಮೀಡಿಯಮ್ ಸೈಜ್ ಇದು. ಕ್ಯಾಪ್ಸು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಓಕೆ, 5 ಇದೆ, 6 ಮಾಡಿ. ಓಕೆ, ಇದು ಒಂದು ಕ್ಯಾಪ್ ಹಾಕಿದ್ದಾರೆ ಇಲ್ಲಿ. ಓಕೆ, ಒನ್ ಬೈ ಒನ್ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಇದೆ ಕ್ವಾಲಿಟಿ. ಓಕೆ, ಕೊಟ್ಟಿರೋ ಪ್ರೈಸಿಗೆ ಓಕೆ, ಅದು ಏನು ಡ್ಯಾಮೇಜ್ ಆಗಿಲ್ಲ. ಇನ್ನೊಂದು ಬಾಕ್ಸ್ ಇದೆ, ಅದನ್ನು ಓಪನ್ ಮಾಡ್ತೀನಿ. ಇದು ಬಂದು ಲೈಕ್ ಇದನ್ಸುತ್ತೆ, ಲೈಕ್ ನೀರೇನಾದ್ರು ಇಳಿದ್ರೆ ಅದು ಕೆಳಗಡೆ ಇಳಿಯೋದಕ್ಕೆ. ಸೊ ಎಲ್ಲದಕ್ಕೂ ಇದೆ, ಚೆನ್ನಾಗಿದೆ. ಓಕೆ, ಕ್ವಾಲಿಟಿ ಎಲ್ಲದಕ್ಕೂ ಇದೆ, ಕ್ಯಾಪ್ಸು ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಸ್ವಲ್ಪ ದೊಡ್ಡದು ಬರುತ್ತೆ ಅಂದ್ಕೊಂಡೆ, ಓಕೆ, ಮೀಡಿಯಮ್ ಸೈಜ್ ಇದೆ. ಕ್ಯಾಪ್ಸು ಅಷ್ಟೇ ನೋಡಿ. ಸೊ ಎಷ್ಟು ಬೇಕೋ ಅಷ್ಟು ತರಕಾರಿ ತೊಗೊಂಬರ್ತೀವಲ್ಲ, ಸೊ ಅದು ಅಷ್ಟನ್ನು ಸ್ಟೋರ್ ಮಾಡೋಕ್ಕೆ ಲೈಕ್ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಸೊ ನೋಡಿ, ಫೈನಲ್ಲಾಗಿ 12 ಪೀಸಸ್ ಆರ್ಡರ್ ಮಾಡಿರೋದು ಬಂದಿದೆ. ಇದು ಆರ್ಗನೈಸ್ ನಾನು ಮಾಡೋವಾಗ, ಅರೇಂಜ್ ಮಾಡೋವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಯಾವುದೇ ರೀತಿ ಡ್ಯಾಮೇಜ್ ಆಗಲಿ ಏನೂ ಇಲ್ಲ. ನನ್ನ ಪ್ರಾಡಕ್ಟ್ ಅದು ಪ್ರೈಸ್ ಎಷ್ಟು ಮತ್ತು ಅದರದ್ದು ನಾನು ಫೋಟೋನೂ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಸೊ ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕೊಟ್ಟಿರೋ ಪ್ರೈಸಿಗೆ ವರ್ತ್ ಅಂತ ಹೇಳ್ಬೋದು. ಜಾಸ್ತಿನೂ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. I think ಇದು ಒಂದು 230 ರುಪೀಸಿಗೆ 6 ಪೀಸಸ್ಸು ಅಥವಾ 250 ರುಪೀಸ್ ಒಳಗಡೆನೆ 6 ಪೀಸಸ್ ಏನೋ ಇದು. ಓಕೆ, ಕೊಟ್ಟಿರೋ ಪ್ರೈಸಿಗೆ ವರ್ತ್ ಅಂತ ಅನಿಸುತ್ತೆ. ಇವಾಗ ಟೊಮೆಟೊ ಬಾತಿತ್ತು, ಮಾಡ್ಕೊಂಡಿದ್ದೆ. ಇವಾಗ ಮಧ್ಯಾಹ್ನದ ಊಟಕ್ಕೆ ಟೊಮೆಟೊ ಬಾತ್ ತಿನ್ಕೊತಾ ಇದ್ದೀನಿ. ಇಲ್ಲ ಕೆಲಸ ಬೇರೆ ಇದೆ, ಕೆಲಸನೂ ಮಾಡ್ಕೊಬೇಕು.
ಸೊ ಇದಾಗಿತ್ತು ಇವತ್ತಿನ ಶುಕ್ರವಾರದ ವ್ಲಾಗ್. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.